ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಡೇವಿಡ್ ರಿಕಾರ್ಡೋ ರವರ ಅಭಿವೃದ್ಧಿಯ ಸಿದ್ಧಾಂತ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡಲಾಗಿದೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡುವಂತ ವಿದ್ಯಾರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ತರಗತಿಯನ್ನ ಪ್ರಾರಂಭಿಸೋಣ. ಇಲ್ಲಿ ನೋಡಿ, ಅಡಮ್ ಸ್ಮಿತ್ತನ ಭಾವನೆಗಳನ್ನ ನಾವು ಹಿಂದಿನ ಅವಧಿಯಲ್ಲಿ ಏನ್ ಮಾಡಿದ್ವಿ? ಅಡಮ್ ಸ್ಮಿತ್ತನ ಅಭಿವೃದ್ಧಿ ಸಿದ್ಧಾಂತವನ್ನ ಅಧ್ಯಯನ ಮಾಡಿದ್ವಿ. ಆ ಸಿದ್ಧಾಂತದೊಳಗೆ ಕೆಲವೊಂದು ಟೀಕೆಗಳಿದ್ದು, ಕೆಲವೊಂದು ದೋಷಗಳಿದ್ದು, ಆ ಒಂದು ಸ್ಮಿತ್ತನ ಭಾವನೆಗಳನ್ನ ಸ್ವಲ್ಪ ಮಟ್ಟಿಗೆ ಶುದ್ಧೀಕರಿಸಿ, ಅಂದ್ರೆ ಆ ಟೀಕೆಗಳನ್ನ ನಿವಾರಣೆ ಮಾಡುವಂತ ಕೆಲಸವನ್ನ ಮಾಡಿ, ರಿಕಾರ್ಡೋರವರು ವ್ಯವಸ್ಥಿತವಾದ ರೀತಿಯಲ್ಲಿ ರೀತಿಯಲ್ಲಿ ತನ್ನ ಅಭಿವೃದ್ಧಿ ಸಿದ್ಧಾಂತವನ್ನ ಬೆಳೆಸುವಂತ ಕೆಲಸವನ್ನ ಡೇವಿಡ್ ರಿಕಾರ್ಡೋ ಅವರು ಮಾಡಿದ್ದಾರೆ. ಇವರು ಹದಿನೆಂಟುನೂರ ಹದಿನೇಳರಲ್ಲಿ ತಾವು ರಚನೆ ಮಾಡಿದಂತ ರಾಜಕೀಯ ಆರ್ಥಿಕತೆ ಮತ್ತು ತೆರಿಗೆಯ ತತ್ವಗಳ ಮೇಲೆ, On the Principles of Political Economy and Taxation ಎಂಬ ಒಂದು ಕೃತಿಯಲ್ಲಿ ಏನ್ ಮಾಡ್ತಾರ, ಈ ಆರ್ಥಿಕ ಅಭಿವೃದ್ಧಿಯ ಸಿದ್ಧಾಂತವನ್ನ ವಿವರಣೆ ಮಾಡುವಂತ ಕೆಲಸವನ್ನ ಡೇವಿಡ್ ರಿಕಾರ್ಡೋ ಅವರು ಮಾಡ್ಯಾರ. ಆ ಸಿದ್ಧಾಂತದಲ್ಲಿ ಯಾವ ಅಂಶಗಳನ್ನ ಬಳಸಿಕೊಳ್ಳುವುದರ ಮೂಲಕ ದೇಶದ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಲಾಗಿದೆ ಎಂಬ ಒಂದೊಂದು ಅಂಶಗಳನ್ನ ಈ ಮುಂದಿನಂತೆ ಚರ್ಚೆ ಮಾಡೋಣ. ಸಿದ್ಧಾಂತದ ಅಂಶಗಳಲ್ಲಿ ಒಂದನೇದು ಯಾವುದು? ಕೃಷಿಯ ಪ್ರಾಮುಖ್ಯತೆ. ಅಂದ್ರ ಡೇವಿಡ್ ರಿಕಾರ್ಡೋ ಏನ್ ಮಾಡ್ಯಾನ, ಈ ಕೃಷಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುವುದರ ಮೂಲಕ ದೇಶದ ಆರ್ಥಿಕ ಅಭಿವೃದ್ಧಿಯನ್ನ ಸಾಧಿಸಬೇಕು ಎಂಬ ಪರಿಕಲ್ಪನೆಯನ್ನ ಕೊಡ್ತಾರೆ. ಹೇಗೆ ಅಂತಂದ್ರೆ, ಆರ್ಥಿಕತೆಯಲ್ಲಿ ಕೃಷಿಯು ಅತ್ಯಂತ ಪ್ರಾಮುಖ್ಯವಾದಂತ ವಲಯ ಎಂದು ರಿಕಾರ್ಡೋನ ನಂಬಿಕೆ ಆಗಿದೆ. ಅಂದ್ರ ಆರ್ಥಿಕತೆಯಲ್ಲಿ ಯಾವ ವಲಯ ಪ್ರಮುಖವಾದದ್ದು? ಕೃಷಿ ವಲಯ ಪ್ರಾಮುಖ್ಯತೆವಾಗಿದ್ದು. ಯಾಕಂತ ಹೇಳ್ತಾನ ನೋಡ್ರಿ ಅವ, ಹೆಚ್ಚಳವಾಗುತ್ತಿರುವಂತ ಜನಸಂಖ್ಯೆಗೆ, ಅಂದ್ರ ಬೆಳೆಯುತ್ತಿರುವಂತ ಜನಸಂಖ್ಯೆಗೆ ಅತ್ಯವಶ್ಯಕವಾದಂತ ಆಹಾರ ವಸ್ತುಗಳನ್ನ ಒದಗಿಸುವಂತ ಏಕೈಕ ವಲಯ ಅಂತಂದ್ರ ಅದು ಕೃಷಿ ವಲಯ. ಓಕೆನಾ? ಹೀಗಾಗಿ ಈ ವಲಯ ಹೆಚ್ಚುತ್ತಿರುವಂತ ಜನಸಂಖ್ಯೆಗೆ ಜೀವನಾಧಾರಂತ ಕಸಬು ಆಗಿದೆ. ಒಂದು, ನಮಗೆ ಹೊಟ್ಟೆಗೆ ಬೇಕಾದಂತ ಆಹಾರ ಧಾನ್ಯವನ್ನ ಒದಗಿಸಿಕೊಡ್ತದ. ಆಮೇಲೆ ಉದ್ಯೋಗವನ್ನ ಒದಗಿಸಿಕೊಡುವಂತ ಕೆಲಸವನ್ನ ಏನ್ ಮಾಡ್ತದ? ಈ ಕೃಷಿ ವಲಯ ನಮಗೆ ಪ್ರಾಮುಖ್ಯತೆಯನ್ನ ಪಡ್ತದ. ಅಷ್ಟೇ ಅಲ್ಲದೆ ಒಟ್ಟು ಉತ್ಪನ್ನವು ಗೇಣಿಯನ್ನ ನೀಡ್ತದ, ಕೂಲಿ ಮತ್ತು ಲಾಭಗಳನ್ನು ಒಳಗೊಂಡಿರುತ್ತದೆ. ಏನು ನಾವು ಈ ಕೃಷಿ ವಲಯ ಒಳಗೆ ನಾವೇನು ಉತ್ಪನ್ನ ಮಾಡ್ತೇವಲ್ಲ, ಆ ಒಟ್ಟು ಉತ್ಪನ್ನವು ಗೇಣಿ, ಕೂಲಿ ಮತ್ತು ಲಾಭಗಳನ್ನ ಒಳಗೊಂಡಿರುತ್ತದೆ. ಹೀಗಾಗಿ ಒಟ್ಟು ಕೃಷಿ ಉತ್ಪನ್ನದಲ್ಲಿ ಭೂಮಿಗೆ ಮೊದಲ ಪಾಲು ದೊರೆಯುವುದು.
ನಾವೇನು ಕೃಷಿಯಲ್ಲಿ ಉತ್ಪನ್ನ ಮಾಡ್ತೇವಲ್ಲ, ಆ ಉತ್ಪನ್ನದಲ್ಲಿ ಮೊದಲ ಪಾಲು ಯಾವುದು? ಅದು ಭೂಮಿಗೆ ಕೊಡ್ಬೇಕಾಗ್ತದೆ ಅಥವಾ ಗೇಣಿಯನ್ನ ಕೊಡ್ಬೇಕಾಗ್ತದ. ಉಳಿದ ಉತ್ಪನ್ನವು ಕೂಲಿ ಮತ್ತು ಲಾಭವಾಗಿ ವಿತರಣೆಗೊಳ್ಳುತ್ತದೆ ಎಂಬುದು ಡೇವಿಡ್ ರಿಕಾರ್ಡೋನ ಒಂದು ಪರಿಕಲ್ಪನೆ ಆಗಿದೆ. ಬಡ್ಡಿಯು ಲಾಭದಲ್ಲಿಯೇ ಸೇರಿರುತ್ತದೆ ಎಂಬುದು ಸ್ಮಿತ್ತನ ಒಂದು ರಿಕಾರ್ಡೋನ ನಿಲುವು ಆಗಿದೆ. ಈ ತೆರನಾಗಿ ಕೃಷಿಗೆ ಏನ್ ರಿಕಾರ್ಡೋ ಅವರು ಪ್ರಾಮುಖ್ಯತೆಯನ್ನ ಕೊಡಲಾಗಿದೆ. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ, ಸಿಂಪಲ್ ಆಗಿ ಹೇಳ್ತಾರೆ ನೋಡ್ರಿ, ಪ್ರಾಥಮಿಕ ವಲಯ ಐತೆ, ಅಲ್ಲಿ ಉತ್ಪನ್ನವನ್ನ ಉತ್ಪಾದನೆ ಮಾಡ್ತೀವಿ. ಉತ್ಪನ್ನ ಉತ್ಪನ್ನ ಎಷ್ಟು ಭಾಗ ಆಗ್ತದ? ಒಂದು ಗೇಣಿ, ಇನ್ನೊಂದು ಕೂಲಿ, ಇನ್ನೊಂದು ಲಾಭ. ಮೂರು ಭಾಗವಾಗಿ ವಿಂಗಡಣೆ ಮಾಡ್ಯಾರ. ವಸ್ತುಗಳನ್ನ ಉತ್ಪನ್ನ ಅಥವಾ ಉತ್ಪಾದನೆ ಮಾಡಿ, ಉತ್ಪಾದನೆ ಮಾಡಿದ್ಮೇಲೆ ಏನೋ ಒಂದು ಇನ್ಕಮ್ ಬರ್ತದ. ಒಂದ್ ಹತ್ತು ಸಾವಿರ ರೂಪಾಯಿ ಇನ್ಕಮ್ ಬಂತಂತ ತಿಳ್ಕೊ. ಹತ್ತು ಸಾವಿರ ರೂಪಾಯಿ ಇನ್ಕಮ್ ಬಂತ ಏನೋ ವಸ್ತುಗಳನ್ನ ಉತ್ಪಾದನೆ ಮಾಡಿದ್ರದ. ಈ ಹತ್ತು ಸಾವಿರ ರೂಪಾಯಿದಲ್ಲಿ ನಿನ್ ಮೊದಲ ಪಾಲು ಯಾವ್ದಕ್ಕಂತಂದ್ರ ಭೂಮಿಗೆ ಒಂದ್ ಎರಡ್ ಸಾವಿರ ರೂಪಾಯಿ ಕೊಟ್ಟೆ. ಎಷ್ಟ್ ಕೊಟ್ಟಿ ಭೂಮಿಗೆ? ಭೂಮಿಗೆ ಏನ್ ಎಷ್ಟ್ ಕೊಟ್ಟಿ? ಎರಡ್ ಸಾವಿರ ರೂಪಾಯಿ ಕೊಟ್ಟಿ. ಕೂಲಿ ಎಷ್ಟ್ ಕೊಟ್ಟಿ? ಒಂದ್ ಸಾವಿರ ರೂಪಾಯಿ ಕೊಟ್ಟಿ. ಕೂಲಿ ಒಂದ್ ಸಾವಿರ ರೂಪಾಯಿ ಆಯ್ತು. ಇನ್ನು ಉಳಿಕೆದ ಲಾಭ ಎಷ್ಟು? ಏಳು ಸಾವಿರ ರೂಪಾಯಿ ಲಾಭ. ಈ ತೆರನಾಗಿ ಬಂದಂತ ಕೃಷಿ ಉತ್ಪನ್ನದಿಂದ ನಾವೇನ್ ಮಾಡ್ತೀವಿ? ಹಂಚಿಕೆಯನ್ನ ಮಾಡ್ತೀವಿ. ಈ ಏಳು ಸಾವಿರ ರೂಪಾಯಿ ಏನ್ ಲಾಭ ಇದೆಯಲ್ಲ, ಆ ಲಾಭದಲ್ಲಿ ಬಡ್ಡಿ ಸೇರುತ್ತದೆ ಎಂಬುದು ಡೇವಿಡ್ ರಿಕಾರ್ಡೋ ಒಂದು ಪರಿಕಲ್ಪನೆ ಆಗಿದೆ. ಹೀಗಾಗಿ ಈ ಕೃಷಿ ಉತ್ಪನ್ನವನ್ನ ಹೆಚ್ಚಳ ಮಾಡುವುದರ ಮೂಲಕ ಗೇಣಿ, ಕೂಲಿ, ಲಾಭ ಮತ್ತು ಬಡ್ಡಿಯನ್ನ ಹೆಚ್ಚಳವಾತಂದ್ರ ದೇಶದ ಆರ್ಥಿಕ ಅಭಿವೃದ್ಧಿ ಏನಾಗ್ತದ? ತನ್ನಷ್ಟಕ್ಕೆ ತಾನೇ ಡೆವಲಪ್ಮೆಂಟ್ ಆಗ್ತದ ಎಂಬುದು ರಿಕಾರ್ಡೋನ ಒಂದು ಪರಿಕಲ್ಪನೆ ಆಗಿದೆ. ಇದು ಒಂದನೆಯ ಅಂಶ. ಎರಡನೇದು ಯಾವುದು? ಗೇಣಿ ಸಿದ್ಧಾಂತ ಅಂತೇಳಿ, ಹಾಗೆ ಸಿದ್ಧಾಂತ ಸಿದ್ಧಾಂತ ಅಂತೇಳಿ ರಿಕಾರ್ಡೋ ಫೇಮಸ್ ಆಗಿದ್ದ ಈ ಗೇಣಿ ಸಿದ್ಧಾಂತದ ಮೂಲಕ. ಇದು ನಿಮ್ಗೆ ಸಂಪೂರ್ಣವಾಗಿ ವಿಡಿಯೋ ಬೇಕಂತಂದ್ರ ಸಮಗ್ರ ಅರ್ಥಶಾಸ್ತ್ರ ಎಂಬ ಪ್ಲೇ ಲಿಸ್ಟ್ ನೀವು ಚೆಕ್ ಮಾಡಿದ್ರೆ ಇದ್ರ ಬಗ್ಗೆ ನಿಮ್ಗೆ ಏನ್ ಸಿಗ್ತದ, ವಿಡಿಯೋ ಲಭ್ಯ ಆಗ್ತದ. ಈ ಸಿಂಪಲ್ ಆಗಿ ವಿವರಣೆ ಮಾಡೋಣ. ಜನಸಂಖ್ಯೆಯು ಕಡಿಮೆ ಇರುವಾಗ, ಅಂದ್ರ ಜನಸಂಖ್ಯೆಯು ಮಿತಿಯಲ್ಲಿರುವಾಗ ಲಭ್ಯವಿರುವ ಎಲ್ಲಾ ಭೂಮಿಯು, ಅಂದ್ರ ಜನಸಂಖ್ಯೆ ಪ್ರಮಾಣ ಕಡಿಮೆ ಇರುವಾಗ ಲಭ್ಯವಿರುವಂತ ಎಲ್ಲಾ ಭೂಮಿಯನ್ನ ಸಾಗುವಳಿಗೆ ಅವಶ್ಯಕವಾಗಿರುವುದಿಲ್ಲ. ಹತ್ತು ಜನ ಇದ್ದಾಗ ಭೂಮಿ ಪ್ರಮಾಣ ಒಂದು ನೂರು ಎಕರೆ ಐತಿ. ಜನಸಂಖ್ಯೆ ಎಷ್ಟು? ಹತ್ತು ಜನ ಐತಿ, ಮಿತವಾಗಿ ಭೂಮಿ ಪ್ರಮಾಣ ಒಂದು ನೂರು ಎಕರೆ ಐತಿ. ಅವಾಗ ಈ ಹತ್ತು ಜನಕ್ಕೆ ನೂರು ಎಕರೆ ಬೇಡ, ಎಷ್ಟು ಬೇಕಲ್ಲ ಅಷ್ಟು ನಾವೇನ್ ಮಾಡ್ಕೋಬೇಕು, ಆ ಆ ಭೂಮಿಯನ್ನ ಬಳಸಿಕೊಳ್ಬೇಕು. ಹೆಂಗಂತಂದ್ರ ಆ ಲಭ್ಯವಿರುವಂತ ಭೂಮಿಯಲ್ಲಿ ಇರುವುದರಲ್ಲಿ ಹೆಚ್ಚು ಫಲವತ್ತಾದ ಭೂ ಭೂಮಿಯನ್ನ ಅಥವಾ ಜಮೀನನ್ನ ಮಾತ್ರ ಸಾಗುವಳಿ ಮಾಡಲಾಗುತ್ತದೆ.
ಈ ನೂರು ಎಕರೆ ಏನ್ ಜಮೀನಿದೆಯಲ್ಲ, ಆ ನೂರು ಎಕರೆ ಜಮೀನಲ್ಲಿ ಜನಸಂಖ್ಯೆ ಪ್ರಮಾಣ ಕಡಿಮೆ ಇರುವಾಗ ಅದರಲ್ಲಿ ಉತ್ತಮವಾದಂತಹ ಫಲವತ್ತತೆ ನೀಡುವಂತ ಭೂಮಿಯನ್ನ ಮಾತ್ರ ಸಾಗುವಳಿ ಮಾಡ್ಬೇಕಂತೇಳಿ ಸ್ಮಿತ್ ಅನ್ನು ರಿಕಾರ್ಡನ್ನು ತಿಳಿಸಿ ಕೊಟ್ಟಿದ್ದಾರೆ. ಓಕೆನಾ? ಹಾಗೆ ಮುಂದುವರೆದಂತೆ ಜನಸಂಖ್ಯೆ ಹೆಚ್ಚಳವಾದಂತೆ ಜನಸಂಖ್ಯೆ ಹೆಚ್ಚಳವಾದಂತೆ ಹೊಸದಾಗಿ ಜಮೀನನ್ನ ಸಾಗುವಳಿ ಮಾಡುವಂತ ಆ ಯೋಗ್ಯ ಯೋಗ್ಯವಾಗಿ ಮಾಡಬೇಕಾಗುತ್ತದೆ. ನೋಡ್ರಿ, ಜನಸಂಖ್ಯೆ ಪ್ರಮಾಣ ಹೆಚ್ಚಳವಾದಂತೆ ನಾವು ಹೊಸದಾಗಿ ಮತ್ತೆ ಜಮೀನನ್ನ ಸಾಗುವಳಿ ಮಾಡುವುದು ಅತ್ಯವಶ್ಯಕವಾಗ್ತದೆ. ಆದರೆ ಭೂಮಿಯ ಲಭ್ಯತೆಗೆ ಒಂದು ಮಿತಿ ಇರುವುದರಿಂದ ಮಿತಿಮೀರಿ ಹೆಚ್ಚುತ್ತಿರುವ ಜನಸಂಖ್ಯೆಗೆ, ಕಂಟಿನ್ಯೂಸ್ ಆಗಿ ಹೆಚ್ಚಾಗುವಂತ ಜನಸಂಖ್ಯೆಗೆ ಭೂಮಿಯ ಕೊರತೆ ಸಂಭವಿಸುವುದು ಸ್ವಾಭಾವಿಕ. ನೋಡಿ, ಜನಸಂಖ್ಯೆ ಹೆಂಗ್ ಹೆಚ್ಚಿಗೆ ಆಗತ್ತಲ್ಲ, ಆ ಜನಸಂಖ್ಯೆ ಹೆಚ್ಚಳ ತಕ್ಕಂತೆ ಭೂಮಿಯ ಪ್ರಮಾಣ ಹೆಚ್ಚಳವಾಗುವುದಿಲ್ಲ. ಯಾಕಂದ್ರೆ ಭೂಮಿ ಸ್ಥಿರವಾಗಿ ಇರ್ತದೆ, ಜನಸಂಖ್ಯೆ ಕಂಟಿನ್ಯೂಸ್ ಆಗಿ ಹೆಚ್ಚಳವಾಗ್ತದೆ. ಆ ಜನಸಂಖ್ಯೆ ಹೆಚ್ಚಳ ತಕ್ಕಂತೆ ನಾವು ಭೂಮಿಯನ್ನು ಹೆಚ್ಚು ಮಾಡಕ್ ಬರಲ್ಲ, ಕಡಿಮೆ ಮಾಡಕ್ ಬಹುದಿಲ್ಲ. ಹೀಗಾಗಿ ಆ ಭೂಮಿಗೆ ಒಂದು ಮಿತಿ ಇರುವುದರಿಂದ ಜನಸಂಖ್ಯೆ ನಿರಂತರವಾಗಿ ಹೆಚ್ಚಳವಾದಾಗ ಭೂಮಿಯ ಕೊರತೆ ಸಂಭವಿಸುವುದು ಸ್ವಾಭಾವಿಕ. ಓಕೆನಾ? ಇದು ಕಾಮನ್ ಆಗಿ ನಿಮ್ಮ ನಮ್ಮ ಹಳ್ಳಿ ಮಕ್ಕಳಿಗೆ ಗೊತ್ತಾಗ್ತದೆ. ಹೀಗಾಗಿ ಆ ಕೊನೆಯದಾಗಿ ಏನ ಭೂಮಿ ಬಳಕೆ ಮಾಡ್ತಾರಲ್ಲ, ಆ ಭೂಮಿಯನ್ನ ರಿಕಾರ್ಡೋ ಸೀಮಾಂತ ಭೂಮಿ ಅಥವಾ ಗೇಣಿ ರಹಿತ ಭೂಮಿ ಅಂತ ಕರೀತಾರೆ. ಯಾಕಂತಂದ್ರ ಆ ಕಡಿಮೆ ಕೊನೆಗೆ ನಾವ್ ಏನ್ ಆ ಭೂಮಿ ಬಳಕೆ ಮಾಡ್ತೇವಲ್ಲ, ಅದ್ರ ಫಲವತ್ತತೆ ಪ್ರಮಾಣ ಬಹಳ ಕಡಿಮೆ ಇರತ್ತೆ. ಹಾಗಾಗಿ ಅದಕ್ಕೆ ಗೇಣಿ ಉದ್ಭವಿಸುವುದಿಲ್ಲ. ಹೆಂಗಂತಂದ್ರ ಅದಕ್ಕೆ ನೀನ್ ನೂ ಒಂದು ನೂರು ರೂಪಾಯಿ ವೆಚ್ಚ ಮಾಡಿದ್ರ, ಆ ಭೂಮಿಗೆ ಸಾಗುವಳಿ ಮಾಡಲು ನೀನ್ ನೂರು ರೂಪಾಯಿ ವೆಚ್ಚ ಮಾಡಿದ್ರ ನಿನಗ್ ಬರುವಂತ ಇನ್ಕಮ್ ಎಷ್ಟಿರತ್ತಿ? ನೂರು ರೂಪಾಯಿ ಇರ್ತದ. ಹೀಗಾಗಿ ಅದಕ್ಕೆ ಎಂತ ಭೂಮಿ ಅಂತ ಕರಿತೇವೆ ನಾವು? ಸೀಮಾಂತ ಭೂಮಿ ಅಥವಾ ಗೇಣಿ ರಹಿತ ಭೂಮಿ ಅಂತ ಕರಿತೀವಿ. ಈ ತರ ಸನ್ನಿವೇಶ ಯಾಕಂತಂದ್ರ ಅದು ಕಡಿಮೆ ಫಲವತ್ತತೆ ಹೊಂದಿರುವಂತ ಭೂಮಿ ಆಗಿದೆ. ಈ ತೆರನಾಗಿ ನಾವು ಲಭ್ಯವಿರುವಂತ ಭೂಮಿಯನ್ನ ಬಳಕೆ ಮಾಡಿಕೊಳ್ಳುವುದರ ಮೂಲಕ ಆ ಹೆಚ್ಚಳವಾಗಿರುವಂತ ಜನಸಂಖ್ಯೆಗೆ ನಿರಂತರವಾಗಿ ಭೂಮಿಯನ್ನ ಸಾಗುವಳಿ ಮಾಡಿ ಗೇಣಿಯನ್ನ ಪಡೆಯುವುದರ ಮೂಲಕ ದೇಶದ ಆರ್ಥಿಕ ಅಭಿವೃದ್ಧಿಯನ್ನ ಸಾಧಿಸಬಹುದು ಎಂಬುದು ರಿಕಾರ್ಡೋನ ಒಂದು ಪರಿಕಲ್ಪನೆ ಆಗಿದೆ. ಇದು ಎರಡನೇ ಒಂದು ಪ್ರಮುಖವಾದಂತ ಅಂಶ. ಇನ್ನೊಂದು ಯಾವುದು? ಇಳಿಮುಖ ಪ್ರತಿಫಲ ನಿಯಮ ಅಂತೇಳಿ. ಇದು ರಿಕಾರ್ಡೋರವರ ಪ್ರಕಾರ ಸಾಗುವಳಿಯಲ್ಲಿ ಅನಿವಾರ್ಯವಾಗಿ ಇಳಿಮುಖ ಪ್ರತಿಫಲ ನಿಯಮ ಆಚರಣೆಯಲ್ಲಿ ಕಂಡು ಬರ್ತದ. ಇದರಲ್ಲಿ ಇಳಿಮುಖ ಪ್ರತಿಫಲ ನಿಯಮ ಯಾವುದರಲ್ಲಿ? ಕೃಷಿ ಸಾಗುವಳಿಯಲ್ಲಿ. ಇಲ್ಲಿ ನೋಡ್ರಿ, ಭೂಮಿಯ ಉದ್ಯ ಉತ್ಪಾದನಾಶೀಲತೆ ಮಿತಿಯಿಂದ ಕೂಡಿದೆ. ಅಂದ್ರೆ ಭೂಮಿಗೆ ಒಂದು ಮಿತಿ ಇದೆ. ತಂತ್ರಜ್ಞಾನದ ಮುನ್ನಡೆಯು ವ್ಯವಸಾಯದ ಉತ್ಪಾದನೆಯನ್ನ ಹೆಚ್ಚಿಸುವಲ್ಲಿ ಗಣನೀಯ ಪಾತ್ರವನ್ನು ವಹಿಸುವುದಿಲ್ಲ.
ಇದೇನ್ ತಂತ್ರಜ್ಞಾನ ಐತ್ ನೋಡ್ರಿ, ಈ ತಂತ್ರಜ್ಞಾನವನ್ನ ಬಳಸಿಕೊಂಡು ಕೂಡ ಆ ವ್ಯವಸಾಯ ಐತ್ ನೋಡ್ರಿ, ಕೃಷಿಯಲ್ಲಿ ಉತ್ಪಾದನೆಯನ್ನ ಹೆಚ್ಚಿಸಲು ಗಣನೀಯವಾದ ಪಾತ್ರವನ್ನ ವಹಿಸುವುದಿಲ್ಲ. ಆದ್ದರಿಂದ ವೃದ್ಧಿಯಾಗುತ್ತಿರುವ ಜನಸಂಖ್ಯೆಗೆ ಆಹಾರದ ಕೊರತೆ ಸಂಭವಿಸುತ್ತದೆ ಎಂಬುದು ಡೇವಿಡ್ ರಿಕಾರ್ಡೊ ಒಂದು ಮತ್ತೊಂದು ಪರಿಕಲ್ಪನೆ ಆಗಿದೆ. ಹೆಂಗಂತಂದ್ರ ಇದೇನ್ ಕೃಷಿ ಇರತ್ ನೋಡ್ರಿ, ಏನ್ ಹೊಲ ಇದೆಯಲ್ಲ ಅಲ್ಲಿ ಎಷ್ಟೇ ನೀನು ತಂತ್ರಜ್ಞಾನವನ್ನ ಬಳಸಿಕೊಂಡು ಬಳಸಿಕೊಂಡು ಕೂಡ ಆಹಾರದ ಉತ್ಪಾದನೆಯನ್ನ ಹೆಚ್ಚಳವನ್ನ ಮಾಡಲಾಗುವುದಿಲ್ಲ. ಯಾಕಂತಂದ್ರ ಈ ವಲಯವು ಯಾವ ನಿಯಮಕ್ಕೆ ಬದ್ಧವಾಗಿದೆ? ಇಳಿಮುಖ ಪ್ರತಿಫಲ ನಿಯಮಕ್ಕೆ ಬದ್ಧವಾಗಿದೆ. ಯಾಕಂತಂದ್ರ ಭೂಮಿಯನ್ನ ನೀವು ನಿರಂತರವಾಗಿ ನಿರಂತರವಾಗಿ ಸಾಗುವಳಿ ಮಾಡಿದಾಗ ಆ ಭೂಮಿಯಿಂದ ಬರುವಂತ ಫಲವತ್ತತೆ ಪ್ರಮಾಣ ಕಡಿಮೆ ಆಗ್ತದ. ಒಂದೇ ಸಲ ಮಾಡಿದಾಗ ನೂರು ಚೀಲ ಬೆಳೆದಿ, ಆಮೇಲೆ ತೊಂಬತ್ತು ಬೆಳಿತಿ, ಎಂಬತ್ತಾಗ್ತದ, ಅರವತ್ತು, ಐವತ್ತು, ನಲವತ್ತು, ಮೂವತ್ತು, ಹಿಂಗ ನಿರಂತರವಾಗಿ ಉತ್ಪನ್ನ ಪ್ರಮಾಣ ಕಡಿಮೆ ಆಗ್ತದ. ಯಾಕಂತಂದ್ರ ಈ ವಲಯ ಯಾವ ನಿಯಮಕ್ಕೆ ಬದ್ಧವಾಗಿದೆ? ಇಳಿಮುಖ ಪ್ರತಿಫಲ ನಿಯಮಕ್ಕೆ ಬದ್ಧವಾಗಿದೆ. ಹೀಗಾಗಿ ಆ ಕೃಷಿ ಉತ್ಪನ್ನ ಪ್ರಮಾಣ ಕಡಿಮೆ ಆಗುವುದರಿಂದ ಈ ಹೆಚ್ಚುತ್ತಿರುವಂತ ಜನಸಂಖ್ಯೆಗೆ ಏನು ಕೊರತೆ ಆಗ್ತದ? ಆಹಾರದ ಕೊರತೆ ಉಂಟಾಗುತ್ತದೆ ಎಂಬುದು ರಿಕಾರ್ಡೋನ ಒಂದು ವಿಚಾರವಾಗಿದೆ. ಇದು ಮೂರನೆಯ ಒಂದು ಅಂಶ. ನಾಲ್ಕನೇದು ಯಾವುದು? ಸಮಾಜದ ವಿಂಗಡಣೆ ಅಂತೇಳಿ. ಸಮಾಜದ ವಿಂಗಡಣೆ. ರಿಕಾರ್ಡೋನ ದೃಷ್ಟಿಯಲ್ಲಿ ಸಮಾಜದ ಪ್ರಗತಿಯು ಪ್ರತಿನಿಧಿಗಳಾಗಿ ಮೂರು ಗುಂಪಿನ ಜನರನ್ನ ಒಳಗೊಂಡಿರುತ್ತದೆ. ಎಷ್ಟು ಗುಂಪು? ಮೂರು ಗುಂಪು. ಒಂದು ಬಂಡವಾಳದಾರ, ಎರಡು ಭೂಮಾಲೀಕರು, ಇನ್ನೊಬ್ರು ಯಾರು? ಕೂಲಿ ಕಾರ್ಮಿಕ. ಓಕೆನಾ? ಎಷ್ಟ ಸಮಾಜನ ವಿಂಗಡಣೆ ಮಾಡ ಮೂರು ಭಾಗವಾಗಿ, ಒಂದು ಬಂಡವಾಳದಾರ, ಭೂಮಾಲೀಕ, ಇನ್ನೊಬ್ರು ಯಾರು? ಕಾರ್ಮಿಕರು ಅಂತೇಳಿ. ಇಲ್ಲಿ ನೋಡ್ರಿ, ಬಂಡವಾಳದಾರರು ಏನು ಈ ಬಂಡವಾಳದಾರರು ಭೂಮಾಲೀಕರಿಂದ ಜಮೀನನ್ನ ಗೇಣಿಗೆ ಪಡೆದು, ಈ ಬಂಡವಾಳದಾರ ಭೂಮಾಲೀಕನಿಂದ ಭೂಮಿಯನ್ನ ಗೇಣಿಗೆ ಪಡೆದು ಕೂಲಿ ಕಾರ್ಮಿಕರನ್ನ ನೇಮಿಸಿಕೊಂಡು ಉತ್ಪಾದನೆಯಲ್ಲಿ ತೊಡಗುವನು. ಏನು ಬಂಡವಾಳದಾರ ಇರ್ತಾನ ನೋಡ್ರಿ, ಆ ಬಂಡವಾಳದಾರನು ಭೂಮಾಲೀಕನ ಬಳಿ ಇರುವಂತ ಜಮೀನನ್ನ ಗೇಣಿಗೆ ಪಡೆದುಕೊಂಡು, ನಿಮಗ್ ಗೇಣಿ ಅಂದ್ರೆ ಗೊತ್ತಾಗ್ಲಿಕ್ಕಂದ್ರೆ ಹಳ್ಳಿ ಹಳ್ಳಿ ಭಾಷೆ ಲವಣಿ ಅಂತ ಕರಿತೇವೆ ನೋಡ್ರಿ, ವರ್ಷಕ್ಕಿಷ್ಟು ಅಂತ ಕರಿತೇವಲ್ಲ, ಅದಕ್ಕೆ ನಾವು ಗೇಣಿ ಎಂಬ ಪದವನ್ನ ಅರ್ಥಶಾಸ್ತ್ರದಲ್ಲಿ ಉಪಯೋಗವನ್ನು ಮಾಡ್ತೇವೆ. ಓಕೆನಾ? ಬಂಡವಾಳದಾಗ ಭೂಮಾಲೀಕನ ಬಳಿ ಇರುವಂತ ಭೂಮಿಯನ್ನ ಗೇಣಿಯಾಗಿ ಪಡೆದು ಆ ಪಡೆದಂತ ಭೂಮಿಯಲ್ಲಿ ಕೂಲಿ ಕಾರ್ಮಿಕರನ್ನ ನೇಮಿಸಿಕೊಂಡು ಉತ್ಪಾದನೆ ಚಟುವಟಿಕೆಯಲ್ಲಿ ತೊಡಗುವಂತ ಕೆಲಸವನ್ನ ಈ ಬಂಡವಾಳದಾರನು ಮಾಡುತ್ತಾನೆ ಎಂಬುದು ರಿಕಾರ್ಡೋನ ಒಂದು ಪರಿಕಲ್ಪನೆ ಆಗಿದೆ. ಇಲ್ಲಿ ನೋಡ್ರಿ, ಬಂಡವಾಳದಾರನು ಎರಡು ವಿಧಗಳಲ್ಲಿ ಆರ್ಥಿಕ ಅಭಿವೃದ್ಧಿಗೆ ಕೊಡುಗೆಯನ್ನ ಕೊಡ್ತಾನೆ. ಅಂದ್ರ ಭೂಮಾಲೀಕನಿಂದ ಮತ್ತು ಶ್ರಮಿಕರಿಂದ ಈ ಇಬ್ಬರಿಂದ ಆರ್ಥಿಕ ಅಭಿವೃದ್ಧಿಗೆ ಕೊಡುಗೆ ಇಲ್ಲ. ಅದರ ಬದಲಾಗಿ ಏನ್ ಈ ಬಂಡವಾಳದಾರನಲ್ಲ, ಈ ಬಂಡವಾಳದಾರನಿಂದ ಎರಡು ವಿಧಗಳಲ್ಲಿ ಆರ್ಥಿಕ ಅಭಿವೃದ್ಧಿಗೆ ಕೊಡುಗೆ ಸಿಗ್ತದ ಎಂಬುದು ರಿಕಾರ್ಡೋನ ಮನೋಭಾವನೆ ಆಗಿದೆ. ಹೆಂಗಂತಂದ್ರ ಹೆಚ್ಚು ಲಾಭಗಳನ್ನು ನೀಡುವ ಹೆಚ್ಚು ಲಾಭಗಳನ್ನ ನೀಡುವ ಉದ್ಯಮಗಳಲ್ಲಿ ತಮ್ಮ ಬಂಡವಾಳವನ್ನು ಹೂಡುವ ಮೂಲಕ ಉತ್ಪನ್ನದ ಹೆಚ್ಚಳಕ್ಕೆ ನೆರವಾಗುತ್ತಾನೆ. ಬಂಡವಾಳದಾರ ಎಲ್ಲಿ ಹೆಚ್ಚಿಗೆ ಲಾಭ ಸಿಗತ್ತಲ್ಲ ಅಂತ ಒಂದು ಉದ್ಯಮಗಳಲ್ಲಿ ಬಂಡವಾಳವನ್ನ ಹೂಡಿಕೆ ಮಾಡುವುದರ ಮೂಲಕ ಉತ್ಪನ್ನದ ಹೆಚ್ಚಳಕ್ಕೆ ಹೆಚ್ಚಳಕ್ಕೆ ಈ ಬಂಡವಾಳದಾರನು ಕಾರಣಭೂತನಾಗುತ್ತಾನೆ. ಇದು ಒಂದನೇದು. ಎರಡನೇದು, ಅವನು ಪಡೆದುಕೊಂಡಿರುವಂತ ಲಾಭಗಳನ್ನ, ಇಲ್ಲಿ ಏನ್ ಲಾಭ ಸಿಕ್ಕತ್ತಲ್ಲ, ಇಲ್ಲಿ ಲಾಭ ಸಿಕ್ಕತ್ತಲ್ಲ, ಆ ಸಿಕ್ಕಂತ ಲಾಭಗಳನ್ನ ಮನೆಯಲ್ಲಿ ಇಟ್ಟುಕೊಳ್ಳುವುದರ ಬದಲು ಮನೆಯಲ್ಲಿ ಇಟ್ಟುಕೊಳ್ಳುವುದರ ಬದಲು ಪುನಃ ಹೂಡಿಕೆ ಮಾಡುವುದರ ಮೂಲಕ ಬಂದಂತ ಲಾಭವನ್ನ ಇನ್ನೂ ಹೆಚ್ಚಿಗೆ ಲಾಭ ಗಳಿಸ್ಬೇಕಂತೇಳಿ ಬಂದಂತ ಲಾಭಗಳನ್ನ ಪುನಃ ಹೂಡಿಕೆ ಮಾಡುವುದರ ಮೂಲಕ ರಾಷ್ಟ್ರೀಯ ಆದಾಯ ಮತ್ತು ಬಂಡವಾಳ ಸಂಚಯನವನ್ನ ವೃದ್ಧಿಸಲು ಅಥವಾ ಹೆಚ್ಚಿಸಲು ಈ ಬಂಡವಾಳದಾರನು ಸಹಾಯವನ್ನ ಮಾಡಿ ಕೊಡ್ತಾನೆ ಎಂಬುದು ರಿಕಾರ್ಡೋನ ಮತ್ತೊಂದು ಪರಿಕಲ್ಪನೆ ಆಗಿದೆ. ಐದನೇದು ಯಾವುದು? ಕೂಲಿಯ ನಿರ್ಧಾರ ಅಂತೇಳಿ. ಬಂಡವಾಳದಾರರು ಕೂಲಿಯನ್ನ ನೀಡಲು ಮೀಸಲಾಗಿಟ್ಟಿರುವ ಕೂಲಿಯ ನಿಧಿ. ಅಂದ್ರ ಕೂಲಿಯನ್ನ ಕೊಡ್ಬೇಕಂತೇಳಿ ಬಂಡವಾಳ ಬಂಡವಾಳದಾರ ಏನ್ ಮಾಡ್ತಾನ, ಒಂದು ನಿಧಿಯನ್ನ ರೆಡಿ ರೆಡಿ ಮಾಡ್ತಾನ. ಅದಕ್ಕೆ ನಾವು ಕೂಲಿಯ ನಿಧಿ ಅಂತ ಕರಿತೀವಿ. ಮತ್ತು ಉದ್ಯೋಗಕ್ಕೆ ನೇಮಿಸಿಕೊಳ್ಳುವ ಶ್ರಮಿಕರ ಸಂಖ್ಯೆಯಿಂದ ಕೂಲಿಯ ದರವು ನಿರ್ಧಾರವಾಗುತ್ತದೆ. ಹೀಗಾಗಿ ಕೂಲಿ ನಿಧಿಯನ್ನ ಕಾರ್ಮಿಕರ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ಕೂಲಿಯ ದರವು ಲಭ್ಯ ಆಗ್ತದ. ಹೆಂಗಂತಂದ್ರ ಒಂದ್ ಹತ್ತು ಸಾವಿರ ರೂಪಾಯಿ ನಿಧಿ ಐತಿ, ಎಷ್ಟು? ಹತ್ತು ಸಾವಿರ ರೂಪಾಯಿ ನಿಧಿ ಐತಿ. ಇಪ್ಪತ್ತು ಜನ ಕಾರ್ಮಿಕರಿದ್ರಂದ್ರ ಅವೆರಡರನ್ನ ಭಾಗಿಸುವುದರ ಮೂಲಕ ಕೂಲಿ ಕಾರ್ಮಿಕನ ವೇತನ ಎಷ್ಟಂತೇಳಿ ನಾವ್ ಏನ್ ಮಾಡ್ಬೋದು, ನಿರ್ಧಾರವನ್ನ ಮಾಡಬಹುದು. ಇದು ಮತ್ತೊಂದು ಪ್ರಮುಖ ಅಂಶ. ಇನ್ನೊಂದ್ ಯಾವುದು? ಅನು ಉತ್ಪಾದಕ ಜನಸಂಖ್ಯೆ ಅಂತೇಳಿ. ಇಲ್ಲಿ ನೋಡ್ರಿ, ರಿಕಾರ್ಡೋ ನೌಕರಿ ಮಾಡುವಂತ ಸಮುದಾಯ, ಸೈನಿಕರು ಇವರು ಅನು ಉತ್ಪಾದಕ ವರ್ಗದ ಜನರಾಗಿದ್ದು ಆರ್ಥಿಕ ಅಭಿವೃದ್ಧಿ ಸಾಧನೆಗೆ ಕೊಡುಗೆಯನ್ನ ನೀಡಲಾರರು ಎಂಬುದು ರಿಕಾರ್ಡೋನ ಒಂದು ಇಂಗಿತವಾಗಿದೆ. ಇದು ಆರನೇ ಒಂದು ಪ್ರಮುಖವಾದಂತ ಅಂಶ. ಏಳನೇದು ಯಾವುದು? ಸೆವೆಂತ್ ಒನ್, ಬಂಡವಾಳದ ಕ್ರೋಢೀಕರಣದ ವಿಧಾನ. ಲಾಭಗಳನ್ನು ಉಳಿತಾಯಗಳನ್ನು ಹೆಚ್ಚಿಸುವ ಮೂಲಕ ಬಂಡವಾಳದ ಕ್ರೋಢೀಕರಣಕ್ಕೆ ನಾಂದಿಯಾಗುತ್ತದೆ. ಆದರೆ ಲಾಭಗಳು ಹೆಚ್ಚಿದ ಮಾತ್ರಕ್ಕೆ ಬಂಡವಾಳ ಕ್ರೋಢೀಕರಣ ಸಂಭವಿಸುವುದಿಲ್ಲ. ಬಂಡವಾಳ ಕ್ರೋಢೀಕರಣವು ಎರಡು ಸಂಗತಿಗಳನ್ನ ಆಧರಿಸಿದೆ.
ಅಂದ್ರ ಈ ಬಂಡವಾಳ ಕ್ರೋಢೀಕರಣ ಎರಡು ಒಂದು ಸಾಮರ್ಥ್ಯವನ್ನು ಅವಲಂಬಿಸಿದೆ. ಆ ವ್ಯಕ್ತಿಗೆ ಉಳಿತಾಯ ಮಾಡುವಂತ ಸಾಮರ್ಥ್ಯ ಇರಬೇಕು, ಆಮೇಲೆ ಉಳಿತಾಯ ಮಾಡುವಂತ ಇಚ್ಛೆ ಇರಬೇಕು. ಈ ಉಳಿತಾಯ ಮಾಡುವಂತ ಸಾಮರ್ಥ್ಯ ಮತ್ತು ಉಳಿತಾಯ ಮಾಡುವಂತ ಇಚ್ಛೆ ಎರಡೂ ಇದ್ದು ಅಂತಂದ್ರ ಬಂಡವಾಳ ಕ್ರೋಢೀಕರಣ ಹೆಚ್ಚಳವಾಗುವುದರ ಮೂಲಕ ದೇಶದ ಆರ್ಥಿಕ ಅಭಿವೃದ್ಧಿ ಏನಾಗ್ತದೆ? ಉತ್ತಮಗೊಳ್ಳುತ್ತದೆ. ಹೆಂಗಂತಂದ್ರ ಇಲ್ಲೈತ್ ನೋಡ್ರಿ, ಉಳಿತಾಯದ ಸಾಮರ್ಥ್ಯವು ಆದಾಯದ ಮಟ್ಟವನ್ನು ಅವಲಂಬಿಸಿರುತ್ತದೆ. ಅಂದ್ರ ಉಳಿತಾಯ ಮಾಡುವಂತ ಸಾಮರ್ಥ್ಯ ಯಾವುದನ್ನು ಅವಲಂಬಿಸಿದೆ? ಆದಾಯದ ಮಟ್ಟವನ್ನ ಅವಲಂಬಿಸಿದೆ. ಆದಾಯ ಹೆಚ್ಚಿಗೆ ಇತ್ತಂದ್ರ ಉಳಿತಾಯ ಸಾಮರ್ಥ್ಯ ಹೆಚ್ಚಳವಾಗಿರುತ್ತೆ, ಆದಾಯ ಕಡಿಮೆ ಇತ್ತಂದ್ರ ಉಳಿತಾಯ ಮಾಡುವಂತ ಸಾಮರ್ಥ್ಯ ಕಡಿಮೆ ಇರ್ತದ. ಬಂಡವಾಳಶಾಹಿ ವರ್ಗವು ಹೆಚ್ಚಿನ ಉಳಿತಾಯ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಯಾಕಂದ್ರೆ ಅವು ಇನ್ಕಮ್ ಹೆಚ್ಚಿಗೆ ಇರುತ್ತಲ್ಲ, ಹಿಂಗಾಗಿ ಅವು ಹೆಚ್ಚಿನ ಉಳಿತಾಯ ಮಾಡುವಂತ ಸಾಮರ್ಥ್ಯವನ್ನ ಹೊಂದಿರುತ್ತಾರೆ. ಜನರ ಬಳಿ ಹಣ ಇದ್ದಾಗೂ ಅವರಲ್ಲಿ ಉಳಿತಾಯ ಮಾಡುವ ಇಚ್ಛೆ ಇಲ್ಲದಿದ್ದರೆ ಉಳಿತಾಯಗಳು ಹೆಚ್ಚುವುದಿಲ್ಲ. ನಮ್ಮ ಬಳಿ ಹಣಕಾಸಿದ್ದು ಕೂಡ, ಆದಾಯ ಇದ್ದು ಕೂಡ ಆ ವ್ಯಕ್ತಿಗೆ ಏನಾದ್ರು ಉಳಿತಾಯ ಮಾಡುವಂತ ಇಚ್ಛೆ ಇರ್ಲಿಕ್ಕಂತಂದ್ರ ಉಳಿತಾಯಗಳು ಹೆಚ್ಚುವುದಿಲ್ಲ ಮತ್ತು ಬಂಡವಾಳ ಸಂಚಯನೆಯು ಫಲಿಸುವುದಿಲ್ಲ. ಹೀಗಾಗಿ ಉಳಿತಾಯ ಮಾಡುವಂತ ಇಚ್ಛೆ ಮತ್ತು ಉಳಿತಾಯ ಮಾಡುವಂತ ಸಾಮರ್ಥ್ಯ ಎರಡು ಇದ್ದಾಗ ಮಾತ್ರ ಬಂಡವಾಳದ ಕ್ರೋಢೀಕರಣ ಹೆಚ್ಚಳವಾಗಿ ದೇಶದ ಆರ್ಥಿಕ ಅಭಿವೃದ್ಧಿಯನ್ನ ಹೆಚ್ಚಿಸಬಹುದು ಎಂಬುದು ಮತ್ತೊಂದು ಪರಿಕಲ್ಪನೆ ಆಗಿದೆ. ಎಂಟು, ಅಭಿವೃದ್ಧಿಗೆ ಬಂಡವಾಳವನ್ನ ಒದಗಿಸುವ ಕಾರ್ಯದಲ್ಲಿ ಅಭಿವೃದ್ಧಿಗೆ ಬಂಡವಾಳವನ್ನ ಒದಗಿಸುವ ಕಾರ್ಯದಲ್ಲಿ ತೆರಿಗೆಗಳು ಒಂದು ಪ್ರಮುಖವಾದಂತಹ ಸಾಧನೆ ಎಂಬುದು ರಿಕಾರ್ಡೋನ ಪರಿಕಲ್ಪನೆಯಾಗಿದೆ. ಆದರೆ ತೆರಿಗೆಗಳು ಉಳಿತಾಯದ ಸಾಮರ್ಥ್ಯ ಮತ್ತು ಆ ಮೂಲಕ ಹೂಡಿಕೆಯನ್ನು ತಗ್ಗಿಸುವ ಪರಿಣಾಮವನ್ನ ಹೊಂದಿವೆ ಎಂಬುದು ಆತನ ಅಭಿಮತವಾಗಿದೆ. ಅಂದ್ರ ಈ ಟ್ಯಾಕ್ಸ್ ಅನ್ನ ವಿಧಿಸುವುದರ ಮೂಲಕ ಉಳಿತಾಯದ ಸಾಮರ್ಥ್ಯ ಮತ್ತು ಹೂಡಿಕೆಯನ್ನ ಕಡಿಮೆಗೊಳಿಸುವಂತ ಸಂಭವ ಇರ್ತದ ಎಂಬುದು ರಿಕಾರ್ಡೋನ ಒಂದು ವಾದವಾಗಿದೆ. ಆದ್ದರಿಂದ ಸುವ್ಯಕ್ತ ಅನುಭೋಗದ ಮೇಲೆ ಮಾತ್ರ ಟ್ಯಾಕ್ಸ್ ಅನ್ನ ವಿಧಿಸಬೇಕು. ಅಂದ್ರ ನಾವು ವಸ್ತುವನ್ನ ಏನ್ ಅನುಭವಿಸ್ತೇವಲ್ಲ, ಅಂತ ವಸ್ತುಗಳ ಮೇಲೆ ಮಾತ್ರ ಏನ್ ಮಾಡ್ಬೇಕು? ಟ್ಯಾಕ್ಸ್ ಅನ್ನ ವಿಧಿಸಬೇಕು. ಅದನ್ ಬಿಟ್ಟು ಏನಾದ್ರು ಈ ಹೂಡಿಕೆ ಮಾಡುವಂತ ಹಣಕಾಸಿನ ಮೇಲೆ ಮತ್ತು ಉಳಿತಾಯದ ಸಾಮರ್ಥ್ಯ ಮೇಲೆ ಟ್ಯಾಕ್ಸ್ ಹಾಕಿದ್ರ ಯಾವನು ಉಳಿತಾಯ ಮಾಡಂಗಿಲ್ಲ, ಯಾವನು ಬಂಡವಾಳ ಹೂಡಿಕೆ ಮಾಡಂಗಿಲ್ಲ. ಅವೆರಡು ಅಲ್ಲಿಕಂದ್ರ ಆರ್ಥಿಕ ಅಭಿವೃದ್ಧಿ ಕುಂಠಿತ ಆಗ್ತದ. ಹೀಗಾಗಿ ಇದ್ರ ಮೇಲೆ ಮತ್ತು ಹೂಡಿಕೆ ಮೇಲೆ ತೆರಿಗೆಯನ್ನ ವಿಧಿಸುವುದರ ಬದಲು ಯಾವ್ದು ಮೇಲೆ ಟ್ಯಾಕ್ಸ್ ಹಾಕ್ಬೇಕು? ಅನುಭೋಗದ ಮೇಲೆ ತೆರಿಗೆಯನ್ನ ವಿಧಿಸಬೇಕು. ಆಗ ಆಗ ಅನು ಉತ್ಪಾದಕ ಅನುಭೋಗವು ಕಡಿಮೆಯಾಗುತ್ತದೆ, ಬಂಡವಾಳವು ಸಹ ದೊರೆಯುವುದರಿಂದ ಹೆಚ್ಚಿನ ಮಟ್ಟದಲ್ಲಿ ದೇಶದ ದೇಶದ ಆರ್ಥಿಕ ಅಭಿವೃದ್ಧಿಯನ್ನ ಹೆಚ್ಚಿಸಬಹುದು ಎಂಬುದು ರಿಕಾರ್ಡೋನ ಅಭಿಮತವಾಗಿದೆ.
ಒಂಬತ್ತು, ಆರ್ಥಿಕ ಹೆಚ್ಚುವರಿ ಅಂತೇಳಿ. ಈಗ ನೋಡ್ರಿ, ಒಂದು ನಿರ್ದಿಷ್ಟ ಕಾಲಾವಧಿಯಲ್ಲಿ ಉತ್ಪಾದಿಸಲ್ಪಡುವ ಅಂತಿಮ ಸರಕುಗಳ ಮಾರುಕಟ್ಟೆ ಮೌಲ್ಯವನ್ನು ಒಟ್ಟು ಉತ್ಪನ್ನ ಅಥವಾ ಒಟ್ಟು ಹುಟ್ಟುವಳಿ ಅಂತೇಳಿ ಕರಿತೀವಿ. ಈ ಒಟ್ಟು ಹುಟ್ಟುವಳಿ ಮತ್ತು ಉತ್ಪನ್ನಕ್ಕೆ ಕಾರಣವಾದ ಶ್ರಮಿಕರನ್ನ ಪೋಷಿಸಲು ಅಗತ್ಯವಿರುವ ಸರಕುಗಳ ಮೌಲ್ಯ, ಇವುಗಳ ನಡುವಿನ ವ್ಯತ್ಯಾಸವನ್ನ ನಿವ್ವಳ ಹುಟ್ಟುವಳಿ ಅಥವಾ ಉತ್ಪನ್ನ ಎಂದು ಕರೆಯುತ್ತೇವೆ. ಈ ಒಟ್ಟು ಹುಟ್ಟುವಳಿ ಮತ್ತು ನಿವ್ವಳ ಹುಟ್ಟುವಳಿ ಇವೆರಡರ ನಡುವಿನ ಅಂತರಕ್ಕೆ ನಾವೇನ್ ಕರಿತೀವಿ? ಆರ್ಥಿಕ ಹೆಚ್ಚುವರಿ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇಲ್ಲಿ ನೋಡ್ರಿ, ಎನಿಸಿಕೊಂಡಿದ್ದು ಮುಂದಿನ ಉತ್ಪನ್ನದ ಬೆಳವಣಿಗೆಗೆ ಕಾರಣ ಆಗ್ತದೆ. ಈ ಅಂತರವಿರದ ಹೊರತು ಅಭಿವೃದ್ಧಿ ಸಾಧ್ಯವೇ ಆಗುವುದಿಲ್ಲ. ಅವೆರಡರ ನಡುವೆ ಅವ್ ಅವ್- ಅವೆರಡ ಅ- ಅವುಗಳ ಎರಡರ ನಡುವೆ ವ್ಯತ್ಯಾಸ ಇದ್ದಾಗ ಮಾತ್ರ ದೇಶದ ಆರ್ಥಿಕ ಅಭಿವೃದ್ಧಿ ಆಗ್ತದೆ. ಆ ಬೇರೆ ವ್ಯತ್ಯಾಸ ಇರ್ಲಿಕ್ಕಂತಂದ್ರ ದೇಶದ ಆರ್ಥಿಕ ಅಭಿವೃದ್ಧಿ ಆಗುವುದಿಲ್ಲ ಎಂಬುದು ರಿಕಾರ್ಡೋನ ಅಭಿಮತವಾಗಿದೆ. ಹತ್ತನೇ ಯಾವುದು? ಮುಕ್ತ ವ್ಯಾಪಾರ. ಮುಕ್ತ ವ್ಯಾಪಾರ, ಓಕೆನಾ? ಈ ಮುಕ್ತ ವ್ಯಾಪಾರ ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ದೇಶ ದೇಶಗಳ ಮಧ್ಯೆ ಯಾವುದೇ ಮ- ನಿರ್ಬಂಧ ಮತ್ತು ನಿಯಂತ್ರಣ ಇಲ್ಲದೆ ವ್ಯಾಪಾರವನ್ನ ಮಾಡುವುದರ ಮೂಲಕ ದೇಶದ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಬಹುದು ಎಂಬುದು ರಿಕಾರ್ಡೋನ ಮತ್ತೊಂದು ವಾದವಾಗಿದೆ. ಇಷ್ಟೆಲ್ಲ ಆದ್ಮೇಲೆ ಕೊನೆಗೆ ಏನಾಗ್ತದ? ಒಂದು ಸ್ಥಗಿತ ಹಂತ ಅಥವಾ ನಿಶ್ಚಲ ಸ್ಥಿತಿಯನ್ನ ಬಂದು ತಲುಪ್ತದ ಎಂಬುದು ರಿಕಾರ್ಡ್ನ ಒಂದು ಅಭಿಮತವಾಗಿದೆ. ಅಭಿವೃದ್ಧಿಗೊಳ್ಳುತ್ತಿರುವ ಆರ್ಥಿಕತೆಯು ದೀರ್ಘಾವಧಿಯಲ್ಲಿ ನಿಶ್ಚಲ ಸ್ಥಿತಿಗೆ ಬರುತ್ತದೆ. ಭೂಮಿಯ ಲಭ್ಯತೆಯಲ್ಲಿ ಮಿತಿ ಇರುವುದರಿಂದ ಮಿತಿ ಇಲ್ಲದಂತೆ ಬೆಳೆಯುತ್ತಿರುವ ಜನಸಂಖ್ಯೆ, ಕೂಲಿಯ ಹೆಚ್ಚಳ, ಲಾಭಗಳ ಕಡಿಮೆ, ಇಳಿಮುಖ ಪ್ರತಿಫಲ ನಿಯಮದ ಆಚರಣೆ ಎಲ್ಲವೂ ಸಂಭವಿಸುವುದರಿಂದ ಆರ್ಥಿಕ ಜಡ ಸ್ಥಿತಿಗೆ ಬರುತ್ತದೆ. ಅಂದ್ರ ಭೂಮಿಯ ಲಭ್ಯತೆಯಲ್ಲಿ ಮಿತಿ ಐತಿ, ಆಮೇಲೆ ಮಿತಿ ಇಲ್ಲ ಬೆಳೆಯುತ್ತಿರುವಂತ ಈ ಹೆಚ್ಚಳವಾಗುವಂತ ಜನಸಂಖ್ಯೆ ಐತಿ, ಕೂಲಿ ಪ್ರಮಾಣ ಹೆಚ್ಚಳವಾಗ್ತದೆ, ಲಾಭಗಳ ಪ್ರಮಾಣ ಕಡಿಮೆ ಆಗ್ತದೆ, ಇಳಿಮುಖ ಪ್ರತಿಫಲ ನಿಯಮ ಆಚರಣೆ ಇರುವುದರಿಂದ ಎಲ್ಲಾ ಸಮಸ್ಯೆಗಳಿಂದ ಆರ್ಥಿಕತೆ ಏನಾಗ್ತದೆ? ಒಂದು ಜಡ ಸ್ಥಿತಿಗೆ ಬಂದು ತಲುಪ್ತದೆ. ಅಷ್ಟೇ ಅಲ್ಲದೆ ತಾಂತ್ರಿಕ ಪ್ರಗತಿ ತಾತ್ಕಾಲಿಕವಾಗಿ ಕೃಷಿಯಲ್ಲಿ ಇಳಿಮುಖ ಪ್ರತಿಫಲ ಪ್ರವೃತ್ತಿಯನ್ನು ಮುಂದೂಡಬಹುದು, ನಿವಾರಣೆ ಮಾಡಕ್ಕಾಗೋದಿಲ್ಲ, ಮುಂದೂಡಬಹುದು. ಆದರೆ ಇಂತಹ ತಾಂತ್ರಿಕ ಪ್ರಗತಿಯು ಅಂತಿಮವಾಗಿ ಲಾಭವನ್ನ ಹಾನಿಯಾಗುವುದನ್ನ ಮತ್ತು ಸ್ಥಗಿತ ಹಂತವನ್ನ ತಡೆಗಟ್ಟಲು ಸಾಧ್ಯ ಆಗುವುದಿಲ್ಲ ಎಂಬುದು ಸ್ಮಿತನ ಮತ್ತೊಂದು ವಾದವಾಗಿದೆ. ಆಮೇಲೆ ಈ ಸಿದ್ಧಾಂತವು ಕೆಲವೊಂದು ಟೀಕೆಗಳನ್ನ ಒಳಗೊಂಡಿದೆ. ತಂತ್ರಜ್ಞಾನವನ್ನು ನಿರ್ಲಕ್ಷ್ಯ ಮಾಡಿದೆ. ಜನಸಂಖ್ಯಾ ಬೆಳವಣಿಗೆ ಬಗೆಗೆ ಅಸಮಂಜಸ ಅಭಿಪ್ರಾಯವನ್ನ ಮಾಡಿಕೊಟ್ಟಿದೆ. ಟ್ಯಾಕ್ಸ್ ಬಗ್ಗೆ ಅವಹೇಳನ ಮಾಡಲಾಗಿದೆ. ವಿತರಣೆ ಸಿದ್ಧಾಂತವಾಗಿದೆ. ಗೇಣಿ ರಹಿತ ಭೂಮಿಯ ಅವಾಸ್ತವಿಕ ಕಲ್ಪನೆ, ಬಡ್ಡಿ ದರವನ್ನ ನಿರ್ಲಕ್ಷ್ಯ ಮಾಡಲಾಗಿದೆ. ಕೂಲಿಯ ಬಗೆಗೆ ಅಸಂಗತ ಭಾವನೆಯನ್ನ ಇಟ್ಟುಕೊಳ್ಳಲಾಗಿದೆ ಎಂಬುದು. ಆ ಆಮೇಲೆ ಒಂಬತ್ತು, ಅಪ್ರಾಯೋಜಿತ ತಾಟಸ್ಥ ನೀತಿ, ನಿಶ್ಚಲ ಸ್ಥಿತಿಯ ತಪ್ಪು ಧೋರಣೆ, ಭೂಮಿಯು ಗೇಣಿಯ ನಿರ್ಧರಿಸುವುದು ತಪ್ಪು ಕಲ್ಪನೆ, ಗೇಣಿಯ ಉದ್ಭವಕ್ಕೆ ನಿಜವಾದ ಕಾರಣಗಳನ್ನು ವಿವರಿಸಲು ಈ ಸಿದ್ಧಾಂತ ವಿಫಲವಾಗಿದೆ, ಪರಿಪೂರ್ಣ ಪೈಪೋಟಿ ಅಸಂಭವ ಸ್ಥಿತಿ, ಭೂಮಿಯು ಭೂಮಿಯು ಮಾತ್ರ ಗೇಣಿಯನ್ನ ಗಳಿಸುತ್ತದೆ ಎಂಬುದು ತಪ್ಪು ಕಲ್ಪನೆ, ದೀರ್ಘಾವಧಿಯ ಪರಿಗಣನೆ ಸರಿಯಾದದ್ದು ಅಲ್ಲ. ಎಷ್ಟು? ಹದಿನಾಲ್ಕು ಟೀಕೆಗಳನ್ನ ಈ ಒಂದು ಸಿದ್ಧಾಂತ ಒಳಗೊಂಡಿದೆ. ಓಕೆನಾ ವಿದ್ಯಾರ್ಥಿಗಳೇ? ಹನ್ನೊಂದು ಸಿದ್ಧಾಂತದ ಪ್ರಮುಖ ಅಂಶಗಳ ಬಗ್ಗೆ ಆ, ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ಕಡಿಮೆ ಅವಧಿಯಲ್ಲಿ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಇಷ್ಟು ಆ, ಡೇವಿಡ್ ರಿಕಾರ್ಡೊರವರ ಆರ್ಥಿಕ ಅಭಿವೃದ್ಧಿ ಸಿದ್ಧಾಂತವಾಗಿದೆ. ಓಕೆನಾ? ಇಲ್ಲಿಯ ತನಕ ಆ ವಿಡಿಯೋನ ವೀಕ್ಷಣೆ ಮಾಡಿದಂತ ನನ್ನೆಲ್ಲಾ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.